ಅನು, ಅಂತೂ ನೀನು ನಮ್ಮನೆ ಸೊಸೆ ಆಗ್ತಾ ಇದ್ದೀಯ, ನನಗಂತೂ ಭಾರಿ ಖುಷಿ ಆಯಿತು ಎಂದರು ಅಂಬುಜ. ಅತ್ತೆ, ನೀವೇನೋ ಒಪ್ಕೊಂಡ್ರಿ, ಆದರೆ ಗೌತಮ್ ಪೇರೆಂಟ್ಸ್ ಒಪ್ಕೋಬೇಕಲ್ಲ ಎಂದಳು ಅನು ಚಿಂತೆಯಿಂದ. ನಾವು ನಿನ್ನನ್ನು ಯಾವತ್ತೂ ಒಪ್ಕೊಂಡಾಗಿತ್ತಮ್ಮ, ನೀನೇ ನಮ್ಮನ್ನ ದೂರ ಮಾಡಿ ಬಂದವಳು ಎನ್ನುತ್ತಾ ಒಳಗೆ ಬಂದರು ಶೈಲಾ. ಆಂಟಿ ಎನ್ನುತ್ತಾ ಅವರನ್ನು ಅಪ್ಪಿಕೊಂಡಳು ಅನು. ಸಾರಿ ಆಂಟಿ, ಊರಲ್ಲೆಲ್ಲ ನಮ್ಮ ಬಗ್ಗೆ ಅಸಹ್ಯವಾಗಿ ಮಾತಾಡುವಾಗ ನೀವು ನನ್ನನ್ನು ತಿರಸ್ಕರಿಸ್ಬಿಡ್ಬೋದು ಅನ್ನೋ ಭಯಕ್ಕೆ ಹೇಳದೆ ಕೇಳದೆ ಊರು ಬಿಟ್ಬಿಟ್ವಿ. ನಿಮ್ಮ ಆಂಟಿ ನಿನ್ನನ್ನು ಕ್ಷಮಿಸ್ಬಿಡ್ಬೋದು, ಆದರೆ ನಾನು ಮಾತ್ರ ಕ್ಷಮಿಸಲ್ಲ ಎನ್ನುತ್ತಾ ಒಳಗೆ ಬಂದರು ಶ್ಯಾಮ್ ಸುಂದರ್. ಅಂಕಲ್ ಎನ್ನುತ್ತಾ ತಲೆ ಬಾಗಿ ನಿಂತಳು ಅನು. ಮತ್ತಿನ್ನೇನಮ್ಮ, ನನ್ನ ಜಾಣ ಸೊಸೆ ಬಂದು ನನ್ನ ಬಿಸ್ನೆಸ್ಗೆ ಹೆಲ್ಪ್ ಮಾಡ್ತಾಳೆ ಅನ್ಕೊಂಡ್ರೆ ನೀ ನೋಡಿದ್ರೆ ಕೈ ಕೊಟ್ಬಿಟ್ಟೆಲ್ಲ ಎನ್ನುತ್ತಾ ಜೋರಾಗಿ ನಕ್ಕರು. ಅಣ್ಣ, ಅದಕ್ಕೆ ಹೇಗಿದ್ದೀರಾ ಎಂದು ಕೇಳುತ್ತಾ ಬಂದು ಶ್ಯಾಮ್ ಶೈಲಾ ಇಬ್ಬರು ನಮಸ್ಕಾರ ಮಾಡಿದ್ರು. ಎಲ್ಲ ಒಳ್ಳೇದಾಗ್ಲಿ ಎಂದು ಆಶೀರ್ವಾದ ಮಾಡುತ್ತಾ, ನಾವೆಲ್ಲ ಆರಾಮಪ್ಪ, ಎಲ್ಲಿ ಮದುಮಗ ಎಂದು ಕೇಳಿದ್ರು. ತಾಳಿ ತರಕ್ ಹೋಗಿದ್ದೆ ದೊಡ್ಡಪ್ಪ ಎಂದು ಬಂದನು ಗೌತಮ್. ಏನಪ್ಪ ಅಷ್ಟು ಅರ್ಜೆಂಟ್? ಮತ್ತೇನು ದೊಡ್ಡಮ್ಮ, ಇವರು ಮತ್ತೆ ಎಲ್ಲಿ ಓಡಿ ಹೋಗ್ತಾಳೋ ಅಂತ ಭಯ ನನಗೆ, ಅದಕ್ಕೆ ಇವಾಗಲೇ ತಾಳಿ ಕಟ್ಬಿಡ್ತೀನಿ ಎಂದಾಗ ಅನು ದೊಡ್ಡ ದೊಡ್ಡ ಕಣ್ಣು ಬಿಟ್ಟು ನೋಡಿದ್ರೆ ಉಳಿದವರು ಜೋರಾಗಿ ನಕ್ಕರು. ಗೌರಿ ಗೌತಮ್ ಅನುನ ನೋಡಿ I five ಮಾಡಿಕೊಂಡ್ರು. ಅದನ್ನ ನೋಡಿದ ಅಂಬುಜಾರವರ ಮುಖದಲ್ಲಿ ಮುಗುಳ್ನಗೆ ಮೂಡಿತು. ಅಂತೂ ಪ್ರಾಜೆಕ್ಟ್ ಕಂಪ್ಲೀಟ್ ಆಯ್ತು. ನಾನಿನ್ನೂ ಇಲ್ಲಿರಲ್ಲ, ಸೀದಾ ಬೆಂಗಳೂರಿಗೆ ಹೋಗ್ತೀನಿ. ಅಮ್ಮನನ್ನ ಗೌರಿಯನ್ನ ನೋಡಬೇಕು, ಅವರಿಬ್ಬರ ಹತ್ರ ಕ್ಷಮೆ ಕೇಳಬೇಕು. ಇನ್ಮೇಲಾದರೂ ಅಮ್ಮನಿಗೆ ಒಳ್ಳೆಯ ಮಗನಾಗಿ, ಅಣ್ಣನಿಗೆ ಒಳ್ಳೆಯ ತಮ್ಮನಾಗಿ, ಗೌರಿಗೆ ಪ್ರೀತಿಯ ಗಂಡನಾಗಿ ಇರಬೇಕು. ಹಿಂದಿನ ಜೀವನವೆಲ್ಲ ಕೆಟ್ಟ ಕನಸಿನಂತೆ ಮರ್ತು ಬಿಡ್ತೀನಿ ಎಂದೆಲ್ಲ ಶಶಿ ಮನಸ್ಸಿನಲ್ಲೇ ಲೆಕ್ಕಾಚಾರ ಆಗ್ತಿದ್ದ. ತಕ್ಷಣ ಅವನಿಗೆ ಸಂಜೆ ಹೇಳಿದ ಮಾತು ನೆನಪಾಯಿತು. ಅಕಸ್ಮಾತ್ ಗೌರಿ ಏನಾದರೂ ಮದುವೆ ಆಗಿದ್ರೆ? ಶಶಿಯ ಮನಸ್ಸು ವಿಲವಿಲನೆ ಒದ್ದಾಡತೊಡಗಿತು. ಗೌರಿಯೊಡನೆ ಬೇರೆ ಯಾರನ್ನೂ ಊಹಿಸಿಕೊಳ್ಳದಾದ. ಗಂಡಸರ ಮನಸ್ಥಿತಿಯೇ ಹೀಗೇನು. ತನಗೆ ಮಾತ್ರ ಎಷ್ಟಾದರೂ ಪ್ರೇಮ ಪ್ರಕರಣಗಳಿರ್ಬೋದು, ಆದರೆ ತನ್ನ ಹೆಂಡತಿ ಪ್ರೇಯಸಿಯ ಜೊತೆ ಮಾತ್ರ ಬೇರೆ ಯಾರನ್ನೂ ಕಲ್ಪಿಸಿಕೊಳ್ಳಲೂ ಆಗದು. ಶ್ಯಾಮ್, ಶೈಲಾ, ಅನು ಗೌತಮ್ರನ್ನ ಕರೆದುಕೊಂಡು ಅನುವಿನ ತಾಯಿಯನ್ನ ಭೇಟಿ ಮಾಡಲು ಕಡೂರಿಗೆ ಹೋದ್ರು. ಮುಂದಿನ 10 ದಿನದಲ್ಲೇ ಮದುವೆ ಎಂದು ನಿಶ್ಚಯವಾಯಿತು. ಆ ಶುಭ ಸಮಾಚಾರ ಕೇಳಿ ಅಂಬುಜಾರವರಿಗೆ ಸಂತೋಷವಾದರೂ ಅಜಯ್ನನ್ನ ನೆನೆಸ್ಕೊಂಡು ಬೇಸರಗೊಂಡ್ರು. ಅಹಲ್ಯ, ಅಜಯ್ಗೆ ಗೌರಿ ವಿಷಯ ಹೇಳ್ಬಿಡೋಣ ಕಣೆ, ಆವಾಗ ಅವನು ಇಲ್ಲಿಗೆ ವಾಪಸ್ ಬರ್ತಾನೆ, ಬರ್ತಾ ಇದ್ದಾಗೆ ಗೊಂಬೆ ಜೊತೆ ಮದುವೆ ಮಾಡಿಬಿಡೋಣ. ಹ್ಞೂ ಕಣಮ್ಮ, ಹೇಳ್ಬಿಡೋಣ, ಈಗಲೇ ಫೋನ್ ಮಾಡು ಮತ್ತೆ. ಅಹಲ್ಯ ಅಜಯ್ಗೆ ಫೋನ್ ಮಾಡಿದಾಗ ಫೋನ್ ಸ್ವಿಚ್ ಆಫ್ ಅಂತ ಬರ್ತಿತ್ತು. ಮೋಸ್ಟ್ಲಿ ಹಾಸ್ಪಿಟಲ್ನಲ್ಲಿ ಬ್ಯುಸಿ ಇರಬೇಕು, ಮೆಸೇಜ್ ಮಾಡಿರ್ತೀನಿ ನೋಡಿ, ಅವನೇ ಕಾಲ್ ಮಾಡ್ತಾನೆ.
ಒಂದು ಐಡಿಯಾ ಮಾಡೋಣ. ಭಾವನಿಗೆ ತುಂಬ ಹುಷಾರಿಲ್ಲ, ಆಸ್ಪತ್ರೆಗೆ ಸೇರಿಸಿದ್ದೀವಿ ಅಂತ ಪದ್ಮಕ್ಕನಿಗೆ ಫೋನ್ ಮಾಡೋಣ. ಅದನ್ನ ಕೇಳಿ ಪದ್ಮಕ್ಕ ಬಂದೇ ಬರ್ತಾರೆ. ಅವರಿಬ್ಬರು ಕೂತು ಮಾತಾಡಿದ್ರೆ ಅವರ ಸಮಸ್ಯೆ ಬಗೆಹರಿಯುತ್ತೆ. ಗೌರಿ ಮಾತು ಮುಗಿಸಿ ಭಾಸ್ಕರ್ನ ಕಡೆ ತಿರುಗಿದಾಗ ಅವಳನ್ನೇ ನೋಡ್ತಿದ್ದ ಭಾಸ್ಕರ್ನನ್ನ ಕಂಡು, ಯಾಕಣ್ಣ ಹಾಗೆ ನೋಡ್ತಿದ್ದೀಯಾ ಎಂದು ಕೇಳಿದಳು. ಚಂದ್ರಕಾಂತ್ ನಿನಗೆ ಎಷ್ಟೆಲ್ಲ ತೊಂದರೆ ಕೊಟ್ಟಿದ್ದಾನೆ, ಆದರೂ ಅವನ ಜೀವನ ಚೆನ್ನಾಗಿರ್ಲಿ ಅಂತ ಬಯಸ್ತಿದೀಯಲ್ಲಮ್ಮ, ನಿಜವಾಗ್ಲೂ ಚಿನ್ನದಂತ ಮನಸ್ಸು ನಿಂದು. ಚಿನ್ನನೂ ಅಲ್ಲ ಬಂಗಾರನೂ ಅಲ್ಲ, ಭಾವನ ಜೀವನದ ಜೊತೆ ಪದ್ಮಕ್ಕನ ಜೀವನ ಕೂಡ ಇದರಲ್ಲಿ ಸೇರಿದೆ ಅಲ್ವಾ? ಆ ಮನೆಯಲ್ಲಿ ನಾನಿದ್ದಾಗ ಪದ್ಮಕ್ಕ ನನ್ನನ್ನು ತಮ್ಮ ಸ್ವಂತ ತಂಗಿ ಹಾಗೆ ಆದರಿಸಿದ್ದಾರೆ. ನನ್ನ ಖುಷಿಯಲ್ಲಿ ಸಂಭ್ರಮ ಪಟ್ಟಿದ್ದಾರೆ, ನೋವಲ್ಲಿ ಕಣ್ಣೀರಾಕಿದ್ದಾರೆ, ನನ್ನ ಕಣ್ಣೀರಿಗೆ ಹೆಗಲಾಗಿದ್ದಾರೆ. ಒಂದು ರೀತಿಲಿ ಅವರ ಜೀವನ ಅತಂತ್ರ ಆಗೋಕೆ ನಾನು ಕಾರಣ. ಈಗ ಅವರ ಜೀವನ ಸರಿ ಹೋದರೆ ನನಗೆ ಅಪರಾಧಿ ಭಾವನೆ ಕಮ್ಮಿ ಆಗುತ್ತೆ, ನೆಮ್ಮದಿ ಸಿಗುತ್ತೆ. ಒಂದು ಅರ್ಥದಲ್ಲಿ ನಾನು ಸ್ವಾರ್ಥಿನೇ. ಈ ಥರ ಸ್ವಾರ್ಥ ಎಲ್ಲರಲ್ಲೂ ಇದ್ದರೆ ತುಂಬ ಒಳ್ಳೇದಾಗ್ತಿತ್ತು. ಸರಿ, ಈಗ ಪದ್ಮಕ್ಕಂಗೆ ಕಾಲ್ ಮಾಡ್ಲಾ ಎಂದು ಕೇಳಿದ್ದ ಭಾಸ್ಕರ. ಮೊದಲು ಭಾವ ಎಲ್ಲಿದ್ದಾರೆ ಅಂತ ಕೇಳಿ ತಿಳ್ಕೊಳ್ಳೋಣ, ಆಮೇಲೆ ಅವರು ಮತ್ತೆ ಊರು ಬಿಟ್ಟು ಹೋಗಿರೋದು, ನಾವು ಅಕ್ಕನನ್ನ ಕರೆಸೋದು ಆಗ್ಬಾರ್ದು. ಕರೆಕ್ಟ್, ಚಂದ್ರಕಾಂತ್ಗೆ ಕಾಲ್ ಮಾಡ್ತೀನಿ ಎಂದ ಭಾಸ್ಕರ್. ಅವನಿಗೆ ಕರೆ ಮಾಡಿ ಮನೆಯಲ್ಲೇ ಇದ್ದಾನೆಂದು ಖಚಿತಪಡಿಸಿಕೊಂಡು ಪದ್ಮಾಳಿಗೂ ಕರೆ ಮಾಡ್ದ. ಪದ್ಮಕ್ಕ, ಚಂದ್ರಕಾಂತ್ಗೆ ತುಂಬ ಹುಷಾರಿಲ್ಲ, ನೀವೊಂದ್ಸಾರಿ ಬಂದು ನೋಡಿ ಪ್ಲೀಸ್. ಪದ್ಮ ಗಾಬರಿಯಿಂದ, ಏನಾಗಿದೆ ಭಾಸ್ಕರ್, ಈಗ ಎಲ್ಲಿದ್ದಾರೆ ಅವರು ಎಂದು ಕೇಳಿದಳು ಪದ್ಮ. ಮನೇಲೇ ಇದ್ದಾನೆ, ಆಸ್ಪತ್ರೆಗೆ ಹೋಗೋಣ ಅಂದ್ರೂ ಬರ್ತಾ ಇಲ್ಲ, ಔಷಧಿನೂ ತಗೊಳ್ತಾ ಇಲ್ಲ. ನೀವು ಒಂದ್ಸಾರಿ ಬಂದು ಮಾತಾಡಿದ್ರೆ ಅವನು ಟ್ರೀಟ್ಮೆಂಟ್ ತಗೊಳ್ಳೋಕೆ ಒಪ್ಪೋದು ಎಂದನು. ಈಗಲೇ ಬರ್ತೀನಿ ಭಾಸ್ಕರ್, ನೀನು ಅವರನ್ನ ಒಬ್ಬರೇ ಇರೋದಕ್ಕೆ ಬಿಡಬೇಡ ಎಂದು ಹೇಳಿ ಅವಸರದಲ್ಲಿ ಆಟೋ ಹಿಡಿಯಲು ಹೋದಳು. ಆಟೋ ಸ್ಟ್ಯಾಂಡ್ ಹತ್ತಿರ ಹೋಗುವಾಗ ಪದ್ಮ ಪದ್ಮ ಎಂಬ ಕರೆ ಕೇಳಿ ಹಿಂತಿರುಗಿ ನೋಡಿದಳು. ಮದುವೆ ಬೆಂಗಳೂರಿನಲ್ಲೇ ಆಗಲಿ, ಅದಕ್ಕೆ ಎಲ್ಲ ವ್ಯವಸ್ಥೆ ನಾವು ಮಾಡ್ತೀವಿ ಎಂದರು ಮೂರ್ತಿಗಳು. ಮದುವೆ ನಿಶ್ಚಯ ಮಾಡಿಕೊಂಡು ಬರಲು ಹೋದವರು ಅನ್ನುಳ ತಾಯಿ ಹಾಗೂ ತಮ್ಮನನ್ನ ಜೊತೆಯಲ್ಲೇ ಕರೆದುಕೊಂಡು ಬಂದಿದ್ರು. ನೋಡಿಮ್ಮ, ಇಲ್ಲಿ ಯಾರು ಗಂಡಿನವರಿಲ್ಲ, ಯಾರು ಹೆಣ್ಣಿನವರಲ್ಲ, ಎಲ್ಲ ಸೇರಿ ಮದುವೆ ಹಬ್ಬ ಮಾಡೋದು ಅಷ್ಟೇ. ಅವರು ಹೇಳಿದ್ದಕ್ಕೆಲ್ಲ ಒಪ್ಪಿಗೆ ಎಂದು ತಲೆ ಆಡಿಸ್ತಾ ಇದ್ರು ಅನು ತಾಯಿ ಪುಷ್ಪ. ಅಣ್ಣ, ಮದುವೆ ಬೆಂಗಳೂರಿನ ಬದಲು ನಮ್ಮ ಕುಲದೇವರ ದೇವಸ್ಥಾನದಲ್ಲಿ ಮಾಡಿಬಿಡೋಣ, ಅಲ್ಲಿ ಶಂಕರನಿಗೆ ಹೇಳಿದ್ರೆ ಎಲ್ಲ ವ್ಯವಸ್ಥೆ ಆಗುತ್ತೆ ಅಂದ್ರು ಶ್ಯಾಮ್. ಸರಿ, ಹಾಗೆ ಆಗಲಿ, ಇವತ್ತಿಂದನೇ ಮದುವೆ ಕೆಲಸ ಶುರುವಾಗಬೇಕು. ಹೆಂಗಸರ ಸೀರೆ, ಒಡವೆ, ಶಾಪಿಂಗ್, ಪತ್ರಿಕೆ ಕೆಲಸ ಎರಡೇ ದಿನದಲ್ಲಿ ಮುಗಿಬೇಕು. ಶಾಸ್ತ್ರ ಸಂಬಂಧ ಎಲ್ಲ ಹೆಣ್ಮಕ್ಳ ಡಿಪಾರ್ಟ್ಮೆಂಟ್. ಸರಿ, ನಾನು ಅಡುಗೆಯವರಿಗೆ ಪುರೋಹಿತರಿಗೆಲ್ಲ ಹೇಳ್ಬರ್ತೀನಿ, ನೀನು ಶಂಕರಣ್ಣನಿಗೆ ಎಲ್ಲ ವ್ಯವಸ್ಥೆ ಮಾಡೋ ಕೇಳು ಎಂದು ಹೇಳಿದ್ರು ಮೂರ್ತಿಗಳು. ಶಾಸ್ತ್ರಗಳೆಲ್ಲ ಶುರುವಾಗಲು 8 ದಿನ ಮಾತ್ರ ಬಾಕಿ ಇತ್ತು. ಮದುವೆ ಸಿದ್ಧತೆ ಭರದಿಂದ ಶುರುವಾಯಿತು. ಎಲ್ಲರಲ್ಲೂ ಸಂಭ್ರಮವೋ ಸಂಭ್ರಮ. ಪದ್ಮ, ಪದ್ಮ ಕರೆ ಕೇಳಿ ಹಿಂತಿರುಗಿದಳು ಪದ್ಮ. ಅಲ್ಲಿ ಶೋಭಾ ಪುಟಾಣಿ ವರ್ಷಾಳೊಡನೆ ನಿಂತಿದ್ರು. ಏನ್ರಿ ಪದ್ಮ, ಎಲ್ಲೋಗ್ಬಿಟ್ಟಿದ್ರಿ ನೀವು? ಪಾಪ ನಿಮ್ಮ ಯಜಮಾನ್ರು ನಿಮ್ಮನ್ನ ಎಷ್ಟು ಹುಡುಕ್ತಾ ಇದ್ದಾರೆ ಗೊತ್ತಾ? ಹೇಗಿದ್ದ ಮನುಷ್ಯ ಹೇಗಾಗ್ಬಿಟ್ಟಿದ್ದಾರೆ. ನೀವಿಲ್ದೆ ಅವರ ಮುಖದಲ್ಲಿ ಕಳೆನೇ ಇಲ್ಲ. ಅದೆಷ್ಟೋ ದಿನ ಊರು ಬಿಟ್ಟು ಹೋಗೇ ಬಿಟ್ಟಿದ್ರು. ದಿನ ಫೋನ್ ಮಾಡಿ ಕೇಳೋರು, ಪದ್ಮ ಬಂದ್ಲಾ, ಪದ್ಮ ಬಂದ್ಲಾ ಅಂತ. ಪಾಪ ಕಣೋ ಎನ್ನುತ್ತಿದ್ದ ಅವರ ಮಾತನ್ನ ಅರ್ಧದಲ್ಲೇ ತಡೆದು, ನಾನೀಗ ಮನೆಗೆ ಹೋಗ್ತಾ ಇದ್ದೀನಿ, ಆಮೇಲೆ ಸಿಗ್ತೀನಿ ಎಂದು ಹೇಳಿ ಗಡಿಬಿಡಿಯಿಂದ ಆಟೋ ಏರಿ ಹೊರಟಳು ಪದ್ಮ. ತಾನು ಹೊಸ್ತಿಲು ಮೆಟ್ಟಿ ಬಂದ ಮನೆಯ ಅವಸ್ಥೆ ನೋಡಿ ಪದ್ಮಾಳ ಗಂಟಲುಬ್ಬಿ ಬಂತು. ಮನೆಯ ಮುಂದೆಲ್ಲ ಒಣಗಿ ಬಿದ್ದ ಎಲೆಗಳು, ಆರೈಕೆ ಕಾಣದೆ ಒಣಗಿ ಹೋದ ಗಿಡಗಳು ಮನೆಯ ಅವ್ಯವಸ್ಥೆಯನ್ನ ಸಾರ್ತಿತ್ತು. ಎರಡು ಬಾರಿ ಕರೆ ಗಂಟೆ ಒತ್ತಿದ ಮೇಲೆ ಚಂದ್ರಕಾಂತ್ ಬಾಗಿಲನ್ನ ತೆಗೆದ. ಅವನನ್ನ ನೋಡಿದೊಡನೆಯೇ ಪದ್ಮಾಳಿಗೆ ದುಃಖ ಉಮ್ಮಳಿಸಿ ಬಂತು. ಎಷ್ಟೋ ದಿನಗಳಿಂದ ಚೌರ ಕಾಣದ ಕೂದಲು, ಮುಖದ ತುಂಬೆಲ್ಲ ಅಂಕುಡೊಂಕಾಗಿ ಬೆಳೆದಿದ್ದ ಗಡ್ಡ ಮೀಸೆ, ಧರಿಸಿದ್ದ ಕೊಳೆ ಬಟ್ಟೆ ಎಲ್ಲ ನೋಡಿ ತಡೆಲಾರ್ದೆ ಅವನ ತೆಕ್ಕೆಗೆ ಬಿದ್ದಳು. ಅಲ್ಲಿ ಮೌನವೇ ಮಾತಾಯಿತು. ಹೃದಯ ಹೃದಯದ ಕ್ಷಮೆ ಕೇಳ್ತು. ತಪ್ಪುಗಳನ್ನು ಒಪ್ಪಿಕೊಂಡ ಮನಸ್ಸುಗಳು ಒಂದಾಗಿ ಬೆರೆತವು. ಹಲೋ ಭಾಸ್ಕರ್, ನಮ್ಮನೆ ಲ್ಯಾಂಡ್ಲೈನ್ ವರ್ಕ್ ಆಗ್ತಾ ಇಲ್ವೇನೋ? ಎಷ್ಟು ದಿನದಿಂದ ಫೋನ್ ಮಾಡ್ತಾ ಇದ್ದೀನಿ, ಕನೆಕ್ಟೇ ಆಗ್ತಿಲ್ಲ. ಅಮ್ಮನ ಫೋನ್ ಸ್ವಿಚ್ ಆಫ್ ಅಂತ ಬರ್ತಿದೆ. ಮನೇಲಿ ಎಲ್ಲ ಹೇಗಿದ್ದಾರೆ, ಗೌರಿ ಹೇಗಿದ್ದಾಳೆ ಎಂದು ಆತುರದಿಂದ ಕೇಳಿದನು. ಏನಪ್ಪಾ ಮಹಾರಾಜ, ಇಷ್ಟು ವರ್ಷದ ಮೇಲೆ ನಿನಗೆ ಮನೆ ನೆನಪಾಯ್ತಾ? ನಾವೆಲ್ಲ ಭೂಮಿ ಮೇಲೆ ಇದ್ದೀವಿ ಅಂತ ಈಗ ನೆನಪಾಯ್ತಾ? ಯಾಕೆ ನಿನ್ನ ಮೇಲಿನ ಮೋಹ ಸ್ನೇಹಾಳಿಗೆ ತೀರ್ತಾ? ಅವಳು ಬೇರೆ ಯಾರನ್ನೋ ನೋಡ್ಕೊಂಡಿರ್ಬೇಕು, ಅದಕ್ಕೆ ಈಗ ತಮಗೆ ಮನೆಯವರ ನೆನಪು ಕಾಡ್ತಾ ಇದೆ. ಭಾಸ್ಕರ್, ಮೊದಲೇ ನೊಂದಿದ್ದೀನಿ, ಇನ್ನಷ್ಟು ಚುಚ್ಚಿ ಮಾತಾಡಬೇಡ. ಈಗ ನಾನು ಫೋನ್ ಮಾಡಿದ್ದು ಯಾಕೆ ಅಂದರೆ, ನಾನು ಊರಿಗೆ ಬರ್ತಾ ಇದ್ದೀನಿ, ಅಮ್ಮನ ಕಾಲಿಗೆ ಬಿದ್ದು ಕ್ಷಮೆ ಕೇಳ್ತೀನಿ. ನನ್ನ ಗೌರಿನ ಯಾವಾಗ ಬರ್ತಿದೀಯಾ? ಅವನ ಮಾತನ್ನ ಕತ್ತರಿಸಿ ಕೇಳಿದ ಭಾಸ್ಕರ್. ನಾಳೆ ಬೆಳಗ್ಗೆ ಬೆಂಗಳೂರಿನಲ್ಲಿ ಇರ್ತೀನಿ. ಸರಿ, ಬಂದ್ಮೇಲೆ ಮಾತಾಡೋಣ ಎಂದು ಕರೆ ಸ್ಥಗಿತಗೊಳಿಸಿದ ಭಾಸ್ಕರ್. ತಾಯ್ನಾಡಿಗೆ ಮರಳುವ ಸಂಭ್ರಮದಲ್ಲಿ ಅವನ ಅನ್ಯ ಮನಸ್ಕತೆ ಶಶಿಯ ಗಮನಕ್ಕೆ ಬರಲಿಲ್ಲ. ಮಾರನೇ ದಿನ ಗೌರಿ ಮುಂಬಾಗಿಲನ್ನ ಗುಡಿಸಿ ರಂಗೋಲಿ ಹಾಕಲು ಬಾಗಿಲು ತೆಗೆದಾಗ ಬಾಗಿಲಲ್ಲಿ ಅಜಯ್ ನಿಂತಿದ್ದ. ಆಗಿನ್ನೂ ತಲೆ ಸ್ನಾನ ಮುಗಿಸಿ ತುದಿಗೂದಲಿಗೆ ಗಂಟಾಕಿದ್ದ ಗೌರಿ ಅಜಯ್ನ ಕಣ್ಣಿಗೆ ಸೌಂದರ್ಯ ದೇವತೆಯಂತೆ ಕಂಡಳು. ಯಾವ ಅಲಂಕಾರವೂ ಇಲ್ಲದೆ ಹಣೆಯಲ್ಲಿ ಪುಡಿ ಕುಂಕುಮ ಇಟ್ಟವಳನ್ನೇ ಎವೆ ಹಿಕ್ಕದೆ ನೋಡುತ್ತಾ ನಿಂತ ಅಜಯ್. ಕನಸಿನಲ್ಲೂ ಬಿಡದೆ ಕಾಡ್ತಿದ್ದ ಕಣ್ಣುಗಳನ್ನ ಕಂಡ ಗೌರಿ ನಿಂತಲ್ಲೇ ಶಿಲೆಯಾದಳು. ಒಂದೇ ದಿನ ಬೆಂಗಳೂರಿಗೆ ಕಾಲಿಟ್ಟಿದ್ದಾರೆ ಶಶಿ ಮತ್ತು ಅಜಯ್. ಗೌರಿಯ ಬಾಳಲ್ಲಿ ಬಲಗಾಲಿಟ್ಟು ಬರುವವರು ಯಾರು? ಕಾದು ನೋಡೋಣ ಮುಂದಿನ ಸಂಚಿಕೆಯಲ್ಲಿ.